ಎಲ್ಲಿ ನೋಡಿದ್ರೂ ಕಾರು, ಆಟೋ, ಟಿಟಿಗಳದ್ದೇ ದರ್ಬಾರ್. ಸಂದಿಗೊಂದಿಯಲ್ಲಿ ಬೈಕ್ ಸವಾರರು ನುಗ್ತಿರ್ತಾರೆ. ಅರ್ಧ ದಿನ ರಸ್ತೆಯಲ್ಲೇ ಕಳೆದು ಹೋಗುತ್ತೆ. ಆದರೆ ಒಂದೇ ವರ್ಷದಲ್ಲಿ ರೋಡಿಗಿಳಿದಿರುವ ಹೊಸ ವಾಹನಗಳ ಸಂಖ್ಯೆ ಕೇಳಿದ್ರೆ ತಲೆ ಗಿರಗಿರ ಅಂತುತ್ತೆ. Bengaluru ಲ್ಲಿ ಮತ್ತಷ್ಟು ಹೆಚ್ಚಾಗಲಿದೆ ಟ್ರಾಫಿಕ್ ಜಾಮ್ ಸಮಸ್ಯೆ. ಒಂದೇ ವರ್ಷದಲ್ಲಿ 6 ಲಕ್ಷಕ್ಕೂ ಹೆಚ್ಚು ಹೊಸ ವಾಹನಗಳು ಲಗ್ಗೆ. Bengaluru ಇನ ದಶ ದಿಕ್ಕುಗಳಲ್ಲೂ ಟ್ರಾಫಿಕ್ ಟ್ರಾಫಿಕ್. ವಾಹನ ದಟ್ಟಣೆ ಕಿರಿಕಿರಿ ನಡುವೆ ಸವಾರರು ನಿತ್ಯ ಸವಾಲಲ್ಲೇ ಸಂಚರಿಸುತ್ತಿದ್ದಾರೆ. ಆದರೆ 2024ರ ಜನವರಿಯಿಂದ 2024ರ ಡಿಸೆಂಬರ್ವರೆಗೆ ರಾಜ್ಯದಲ್ಲಿ ಬರೋಬ್ಬರಿ 19 ಲಕ್ಷ ಹೊಸ ವಾಹನ ರೋಡಿಗಿಳಿದಿವೆ. ಅದರಲ್ಲೂ Bengaluru ಇನಲ್ಲಿ ಬರೋಬ್ಬರಿ 6 ಲಕ್ಷಕ್ಕೂ ಹೆಚ್ಚು ಹೊಸ ವಾಹನಗಳು ರಿಜಿಸ್ಟ್ರೇಷನ್ ಆಗಿವೆ. Bengaluru ಇನಲ್ಲಿ ವಾಹನಗಳ ದರ್ಬಾರ್. Bengaluru ಇನಲ್ಲಿ ಕಳೆದ ವರ್ಷ 6,35,601 ಹೊಸ ವಾಹನಗಳು ರಿಜಿಸ್ಟ್ರೇಷನ್ ಆಗಿವೆ. ಅದರಲ್ಲಿ 4,73,050 ಹೊಸ ಬೈಕ್ಗಳು ರಿಜಿಸ್ಟ್ರೇಷನ್ ಆಗಿದ್ರೆ 1,57,610 ಹೊಸ ಕಾರು ರಿಜಿಸ್ಟ್ರೇಷನ್ ಆಗಿ ರೋಡಿಗಿಳಿದಿವೆ. Bengaluru ಇನಲ್ಲಿ ಒಟ್ಟು 81,66,697 ಹಳೆಯ ಬೈಕ್ಗಳು ಸಂಚಾರ ಮಾಡ್ತಿವೆ. 24,98,972 ಹಳೆ ಕಾರುಗಳು ಸಂಚಾರ ಮಾಡ್ತಿವೆ. Bengaluru ಲ್ಲಿ ಒಟ್ಟು 1 ಕೋಟಿ 21 ಲಕ್ಷಕ್ಕೂ ಹೆಚ್ಚು ವಾಹನಗಳು ಸಂಚಾರ ಮಾಡ್ತಿವೆ.
2024ರಲ್ಲಿ ದ್ವಿಚಕ್ರ ವಾಹನಗಳು 13,29,757, ಕಾರುಗಳು 2,66,044, ಸಾರಿಗೇತರ 16,70,925, ಸಾರಿಗೆ ವಾಹನಗಳು 1,99,123. ಒಟ್ಟು ವಾಹನಗಳು 18,70,048 ವಾಹನಗಳು ರಿಜಿಸ್ಟ್ರೇಷನ್ ಆಗಿದೆ.
ನಿತ್ಯ Bengaluru ಲ್ಲಿ ಸರಾಸರಿ 2,000 ಹೊಸ ವಾಹನಗಳು ರೋಡಿಗಿಳಿತಿವೆ. ಟ್ರಾಫಿಕ್ ಜಾಮ್ ಬಿಸಿ ಮತ್ತು ವಾಯುಮಾಲಿನ್ಯ ಹೆಚ್ಚಳದ ಆತಂಕ ಮನೆ ಮಾಡಿದೆ. ರಾಜ್ಯದಲ್ಲಿ 3 ಕೋಟಿಯಷ್ಟು ಹಳೆಯ ವಾಹನಗಳಿವೆ. ಅದರಲ್ಲಿ 16 ಲಕ್ಷ ಗುಜರಿಗೆ ಹಾಕುವ ವೆಹಿಕಲ್ಸ್ಗಳಿವೆ. 15 ವರ್ಷ ಪೂರೈಸಿದ ವಾಹನಗಳನ್ನ ಗುಜರಿಗೆ ಹಾಕೋ ನಿಯಮವಿಲ್ಲ. ಸರ್ಕಾರ ಕಠಿಣ ರೂಲ್ಸ್ ಜಾರಿಗೆ ತರದಿದ್ರೆ ಮುಂದೆ ಸಮಸ್ಯೆ ಎದುರಾಗಲಿದೆ ಅಂತ ತಜ್ಞರು ಎಚ್ಚರಿಸಿದ್ದಾರೆ.
ಫುಲ್ ಸ್ಟಾಪ್ ಕೊಟ್ಟು ಆದಷ್ಟು ಕಮ್ಮಿ ಮಾಡ್ಬೇಕು ರಿಜಿಸ್ಟ್ರೇಷನ್. ಇಲ್ಲಿ ವ್ಯಾಪಾರ ಜಾಸ್ತಿ ಆಗುತ್ತೆ ಅಂತ ಕಾರಣದಿಂದ ಹೆಚ್ಚಾಗಿ ವಾಹನ ರಿಜಿಸ್ಟರ್ ಮಾಡ್ಕೊಂಡ್ರೆ ಸರ್ಕಾರದವರು ದುಡ್ಡು ಬರುತ್ತೆ, ರಿಜಿಸ್ಟರ್ ದುಡ್ಡು ಬರುತ್ತೆ ಅಂತಂತ. ಬಟ್ ಜನಗಳಿಗೆ ತೊಂದರೆ ಕೊಡ್ತಾ ಇರೋದು ಅವರೇನೆ.
ಅದೇನೇ ಹೇಳಿ, Bengaluru ಇನಲ್ಲಿ ದಿನದಿನಕ್ಕೂ ವಾಹನಗಳ ಸಂಖ್ಯೆ ಹೆಚ್ಚಳವಾಗ್ತಿದೆ. ಹೊಸ ವೆಹಿಕಲ್ಸ್ ರಸ್ತೆಗಿಳಿತಿದ್ದು ಮುಂದಿನ ದಿನಗಳಲ್ಲಿ ಸಂಕಷ್ಟದ ಪರಿಸ್ಥಿತಿ ಎದುರಿಸಿದ್ರೂ ಅನುಮಾನವಿಲ್ಲ. ಕಿರಣ್ ಸೂರ್ಯ, TV9, Bengaluru.